ಕಾಯ್ತಾ ಇದ್ದೆ. ಅವರಿಗೆ ಅರ್ಥ ಆಗ್ಬಿಡ್ತು, ನಾವೇ ತಿಂದ್ಬಿಡ್ತಾ ಇದ್ದೀರಿ, ಅಕ್ಕ ಏನು ತಿಂತಾಳೆ ಅನ್ನೋ ಅರ್ಥ ಅವ್ರಿಗಾದ್ಮೇಲೆ ಅವರು ನನಗೆ ಸ್ವಲ್ಪ ಕೊಡೋಕ್ಕೆ ಶುರು ಮಾಡಿದ್ರು. ಇದೇ ರೀತಿ 6 ತಿಂಗಳು ನಮ್ಮ ತಾಯಿ ಆಸ್ಪತ್ರೆಯಿಂದ ಬರೋವರೆಗೂ ನಾನು ಭಿಕ್ಷೆ ಮಾಡಿನೇ ನನ್ನ ತಂಗಿ ತಮ್ಮನ್ನೆಲ್ಲ ಸಾಕ್ತಾಯಿದ್ದೆ. ಬೌರಿಂಗ್ ಹಾಸ್ಪಿಟ್ಲಲ್ಲಿ ಹಾಲು ಬ್ರೆಡ್ ಕೊಡ್ತಾಯಿದ್ರು. ಅದನ್ನು ನಮ್ಮ ಅಜ್ಜಿ ಯಾರ ಕೈಯಲ್ಲಾದರೂ ಕೊಟ್ಟು ಕಳಿಸ್ತಾಯಿದ್ರು. ಅದನ್ನು ಇಟ್ಕೊಂಡು ನಾವು ಜೀವನ ಸಾಗಿಸ್ತಾಯಿದ್ರಿ. ನಮ್ಮ ತಾಯಿ ಬಂದಮೇಲೆ ಮತ್ತೆ ಒಂದು ವಾರ ಕೂಡ ಅವರು ಮನೇಲಿ ರೆಸ್ಟ್ ಮಾಡಿಲ್ಲ. ಮತ್ತು ಅದೇ ಕಾಲಿಟ್ಕೊಂಡು ಉಪ್ಪಿನಕಾಯಿ ಎತ್ಕೊಂಡೋಗಿ ಮಾರೋದಕ್ಕೆ ಶುರು ಮಾಡಿದ್ರು. ಕಾಲಲ್ಲಿ ರಕ್ತ ಸುರಿತಾ ಇತ್ತು. ಇದನ್ನೆಲ್ಲ ನೋಡಿ ನನಗೆ ಏನಾದರೂ ಮಾಡಬೇಕು, ನಮ್ಮ ತಾಯಿ ಇಷ್ಟು ಕಷ್ಟಪಡ್ತಾ ಇದ್ದಾರೆ, ಈ ಥರ ವ್ಯಾಪಾರ ಎಲ್ಲ ಮಾಡ್ತಾಯಿದ್ರೆ ನಾವು ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ, ಓದಬೇಕು, ಚೆನ್ನಾಗಿ ಓದಿದ್ರೆ ನಾವೇನಾದರೂ ಮಾಡ್ಬೋದು ಅಂತ ಒಂದು ಕನಸು ಇಟ್ಕೊಂಡಿದ್ದೆ. ಆದರೆ ಅದರ ಅವಕಾಶ ಸಿಗಲೇ ಇಲ್ಲ. ನಮ್ಮ ತಮ್ಮ ತಂಗಿನ ನೋಡ್ಕೋಬೇಕು ಅಂತ ನಮ್ಮ ತಾಯಿಗೆ ಕೇಳಿಕೊಂಡೆ, ಸ್ಕೂಲಿಗೆ ಕಳಿಸಿ ನನ್ನನ್ನು ಅಂತ. ಇವ್ರನ್ನೆಲ್ಲ ಯಾರು ನೋಡ್ತಾರೆ, ನಾನು ನಿಮಗೆ ಊಟ ತರಬೇಕಲ್ವಾ ಅಂತ ಹೇಳ್ತಾಯಿದ್ರು. ಆಮೇಲೆ ನಮ್ಮ ಅಜ್ಜಿ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಅವಳನ್ನ ಸ್ಕೂಲಿಗೆ ಕಳಿಸಿ, ನಾನು ನೋಡ್ಕೊತೀನಿ ಮಕ್ಕಳನ್ನೆಲ್ಲ ಅಂತ ಹೇಳಿ ಅವ್ರು ಇಲ್ಲೇ ಉಳ್ಕೊಂಡ್ರು. ಆವಾಗ 1ನೇ ಕ್ಲಾಸಿಂದ ನನಗೆ ಸ್ಕೂಲಿಗೆ ಸೇರಿಸಿದ್ರು. ಸ್ಕೂಲಿಗೆ ಹೋಗಿ ಒಂದು 7ನೇ ಕ್ಲಾಸ್ವರೆಗೂ ಇಲ್ಲಿ ಓದ್ತಾ ಇದ್ದೆ. ಮನೆ ಪರಿಸ್ಥಿತಿ, ದಿನ ಅಪ್ಪ ಅಮ್ಮ ಜಗಳ ಆಡ್ತಾಯಿದ್ರು, ಗಲಾಟೆ ಮಾಡ್ತಾಯಿದ್ರು, ಊಟ ಸಾಕಾಗ್ತಾ ಇರಲಿಲ್ಲ, ಮಳೆ ಬಂದು ಗುಡಿಸ್ಲೆಲ್ಲ ಕೊಚ್ಚಿ ಹೋಗ್ತಾಯಿತ್ತು. ಸೊ ಈ ಥರ ಇದ್ದಾಗ ನಾನು ಸ್ಕೂಲ್ಗೆ ಹೋಗ್ತಾ ಇರೋ ಮಕ್ಕಳನ್ನೆಲ್ಲ ನೋಡಿ ಯಾವಾಗಲೂ ಸ್ಕೂಲ್ ರಜೆ ಹಾಕ್ತಾನೇ ಇದ್ದೆ ಮಕ್ಕಳು ನೋಡ್ಕೊಳ್ಳೋಕ್ಕೆ. ಈ ಮನೇಲಿದ್ದರೆ ನಾವಿನ್ನೂ ಓದೋಕ್ಕಾಗೋದಿಲ್ಲ, ಇಲ್ಲಿಂದ ಓಡೋಗ್ಬಿಡೋಣ ಅಂತ ನಾನು ಡಿಸೈಡ್ ಮಾಡಿದೆ. ನಾನು ಓದ್ತಾ ಇರೋ ಸ್ಕೂಲಲ್ಲಿ PT master ಒಬ್ಬರಿದ್ದರು. ಅವ್ರ ಹತ್ರ ಕೇಳಿಕೊಂಡೆ, ಸರ್ ನನ್ನನ್ನು ಎಲ್ಲಾದರೂ ಹಾಸ್ಟೆಲಲ್ಲಿ ಸೇರಿಸ್ಬಿಡಿ, ನಾನು ಓದಬೇಕು, ಇಲ್ಲಿ ಓದೋಕ್ಕೆ ಬಿಡ್ತಾಯಿಲ್ಲ. ನಮ್ಮ ತಂದೆ ಅದೇ ಟೈಮಲ್ಲಿ 2 ಮದುವೆ 3 ಮದುವೆ ಅಂತ ಹೋಗ್ತಾಯಿದ್ರು. ಸೊ ಹಾಗಾಗಿ ನಾನು ಕೇಳಿಕೊಂಡೆ. ನಮ್ಮ ಸಾರ್ ಹೇಳಿದ್ರು, ನಿಮ್ಮ ತಂದೆ ತಾಯಿ ಪರ್ಮಿಷನ್ ಇಲ್ದಿರ ಸೇರ್ಸೋಕ್ಕಾಗೋದಿಲ್ಲಮ್ಮ ಅಂತ. ಕರೆದು ಕೇಳಿದ್ರು, ಅವರು ಒಪ್ಕೊಂಡಿಲ್ಲ. ನನ್ನ ಮನೆಗೆ ಗೊತ್ತಿಲ್ದಿರನೇ ಸರ್ ಹತ್ರ ಹೇಳಿದೆ, ಸರ್ ದಯವಿಟ್ಟು ನನ್ನನ್ನು ಎಲ್ಲಾದರೂ ಹಾಸ್ಟ್ಲಿಗೆ ಸೇರಿಸ್ಬಿಡಿ ಅಂತ. ಅವರು ಸಿದ್ದಪ್ಪ ಮಾಸ್ಟ್ರು, ಈಗ ಅವರೆಲ್ಲ ತೀರ್ಕೊಂಬಿಟ್ಟಿದ್ದಾರೆ. ಅವ್ರು ಎತ್ಕೊಂಡೋಗಿ ನನ್ನನ್ನು ಯಲಹಂಕದಲ್ಲಿ ಗೌರ್ಮೆಂಟ್ ಹಾಸ್ಟೆಲಲ್ಲಿ ಸೇರಿಸಿದ್ರು. ನಾನು ಅಲ್ಲಿಂದ ನವಚೇತನ ಹೈಸ್ಕೂಲ್ ಅಂತ ಒಂದು ಸ್ಕೂಲಿದೆ, ಅವರೇ ಅಲ್ಲಿ ಹೋಗಿ ನನ್ನನ್ನು ಸ್ಕೂಲಿಗೆ ಸೇರಿಸಿದ್ರು. 8, 9 ಅಲ್ಲಿ ಓದ್ತಾ ಇದ್ದೆ ನಾನು. ಸಿದ್ದಪ್ಪ ಮಾಸ್ಟ್ರು ಬಂದು ಲಾಸ್ಟು ನನ್ನನ್ನು ಸೇರಿಸ್ಬಿಟ್ಟು ಹೋದವರು ಅಷ್ಟೇ, ಮತ್ತೆ ನನ್ನನ್ನು ಬಂದು ನೋಡೋಕ್ಕೆ ಬರಲಿಲ್ಲ. ಅವ್ರಿಗೆ ಏನಾಯಿತು ಅಂತ ಗೊತ್ತಿಲ್ಲ ನನಗೆ. ಅಲ್ಲಿ ಇದ್ಕೊಂಡು ಓದ್ತಾ ಇದ್ದೆ. ಒಂದು 2 ವರ್ಷ ಅಲ್ಲಿ ಓದೋ ಪ್ರಯತ್ನದಲ್ಲಿದ್ದಾಗ 9.